ಈ ದಿನದ ದೇವರ ವಾಕ್ಯ ಯೆಶಾಯ 62:4ನೇ ವಚನ. ಯೆಹೋವನು ನಿನ್ನಲ್ಲಿ ಉಲ್ಲಾಸಗೊಳ್ಳುತ್ತಾನೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಿನ್ನಲ್ಲಿ ಈ ಲೋಕದ ಜನರು ಉಲ್ಲಾಸದಿಂದ ಇಲ್ಲವೇ? ನಿನ್ನನ್ನು ನೋಡಿ ಈ ಲೋಕದ ಜನರು ಓರೆಯಾಗಿ ಹೋಗುತ್ತಿದ್ದಾರೆಯೇ? ನೀನು ಯಾವ ಗಣನೆಗೆ ಬಾರದವಳಾಗಿ, ಬಾರದವನಾಗಿ ಇದ್ದೀಯಾ? ನಿನ್ನಲ್ಲಿ ಉಲ್ಲಾಸಗೊಳ್ಳುವವರು ಒಬ್ಬರೂ ಇಲ್ಲ ಎಂಬುದಾಗಿ ನೀನು ಚಿಂತೆಯಲ್ಲಿ ಇದ್ದೀಯಾ? ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ನಾನು ನಿನ್ನಲ್ಲಿ ಉಲ್ಲಾಸಗೊಳ್ಳುತ್ತೇನೆ. ಈ ಲೋಕದ ಜನರು ನಿನ್ನಲ್ಲಿ ಉಲ್ಲಾಸದಿಂದ ಇಲ್ಲ ಎಂಬುದಾಗಿ ನೀನು ಚಿಂತಿಸಬೇಡ. ಈ ಲೋಕವನ್ನು ಸೃಷ್ಟಿಸಿದಂಥ ದೇವರು ನಾನು ನಿನಗಿದ್ದೇನೆ. ಭಯಪಡಬೇಡ, ನನ್ನನ್ನು ನೀನು ದೃಷ್ಟಿಸು, ನನ್ನನ್ನು ನೀನು ಪ್ರೀತಿಸು ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಸೌಲನು ದೇವರಿಗೆ ಅವಿಧೇಯನಾಗಿ ಇರುವಂಥ ಸಮಯದಲ್ಲಿ ದೇವರು ಇಸ್ರಾಯೇಲರಿಗೆ ಎರಡನೇ ಅರಸನನ್ನಾಗಿ ಆಯ್ಕೆ ಮಾಡಬೇಕೆಂಬುದಾಗಿ ಸಮುವೇಲನಿಗೆ ಹೇಳಿದನು. ಆಗ ಸಮುವೇಲನು ಈಶೈನ ಮನೆಗೆ ಹೋಗಿ ತನ್ನ ಮಕ್ಕಳನ್ನು ಕರೆದನು. ಕರೆದು ಆತನು ಯಾರನ್ನು ಅಭಿಷೇಕಿಸಬೇಕು ಎಂಬುದಾಗಿ ನೋಡುತ್ತಿದ್ದನು. ಆಗ ದೇವರು ಸಮುವೇಲನಿಗೆ, ನೀನು ಇವರ ಎತ್ತರವನ್ನು, ಇವರ ಅಂದ ಚಂದವನ್ನು ನೋಡಬೇಡ, ನಾನು ಹೃದಯವನ್ನೇ ನೋಡುವಾತನಾಗಿದ್ದೇನೆ ಎಂಬುದಾಗಿ ಹೇಳುವಾಗ ಸಮುವೇಲನು ಈಶೈನಿಗೆ, ಮತ್ತೆ ನಿನ್ನ ಮಕ್ಕಳು ಯಾರೂ ಇಲ್ಲವೇ ಎಂಬುದಾಗಿ ಕೇಳಿದನು. ಆಗ ಒಬ್ಬ ಚಿಕ್ಕ ಮಗನು ಕುರಿ ಕಾಯಲು ಹೋಗಿದ್ದಾನೆ ಎಂಬುದಾಗಿ ಹೇಳಿದನು. ಸಮುವೇಲನು ಆತನನ್ನು ಕರೆಯಿಸಿ ಎಂಬುದಾಗಿ ಹೇಳಿದರು. ಆಗ ದಾವೀದನು ಬರುವಂಥ ಸಮಯದಲ್ಲಿ ದೇವರು ಸಮುವೇಲನಿಗೆ, ಈತನನ್ನು ಅಭಿಷೇಕಿಸು, ಈತನನ್ನೇ ನಾನು ಮೆಚ್ಚಿದ್ದೇನೆ ಎಂಬುದಾಗಿ ಹೇಳಿದರು. ಆಗ ಸಮುವೇಲನು ದಾವೀದನನ್ನು ಅರಸನನ್ನಾಗಿ ಅಭಿಷೇಕಿಸಿದನು. ಆದ್ದರಿಂದ ಪ್ರಿಯರೇ, ಈ ದಿನದಲ್ಲಿ ನೀನು ಯಾವ ಗಣನೆಗೆ ಬಾರದವರಾಗಿ ನೀವು ದೂರ ಇದ್ದೀರಾ? ಬೇಡವೆಂದು ಬಿಸಾಕಿದ ಕಲ್ಲೇ ಮನೆ ಕಟ್ಟುವುದಕ್ಕೆ ಮೂಲೆಗಲ್ಲಾಯಿತು ಎಂಬುದಾಗಿ ದೇವರ ವಾಕ್ಯವನ್ನು ನಾವು ನೋಡಿಕೊಳ್ಳುತ್ತೇವೆ. ಈ ದಿನದಲ್ಲಿ ನೀನು ಯೋಚಿಸುತ್ತಾ ಇರಬೇಕು, ನಾನು ಜ್ಞಾನಹೀನನು, ನನಗೆ ಯಾವ ಜ್ಞಾನ ಇಲ್ಲ, ಲೋಕದ ಜ್ಞಾನವಿಲ್ಲ, ನಾನು ಯಾವ ಕೆಲಸಕ್ಕೆ ಬಾರದವನು, ನನಗೆ ಏನು ಸಾಧ್ಯವಿಲ್ಲ ಎಂಬುದಾಗಿ ನೀನು ಹೇಳುತ್ತಾ ಇರಬಹುದು. ನನ್ನಿಂದ ಏನು ಮಾಡಲು ಆಗುತ್ತಿಲ್ಲ ಎಂಬುದಾಗಿ ನಿನ್ನ ಬಲದ ಮೇಲೆ ನೀನು ಮನಸ್ಸಿಟ್ಟಿರಬಹುದು. ಆದರೆ ದೇವರನ್ನು ದೃಷ್ಟಿಸು. ದೇವರು ನಿನ್ನಲ್ಲಿ ಉಲ್ಲಾಸದಿಂದ ಇರಲು ಬಯಸುತ್ತಾನೆ. ದೇವರು ನಿನ್ನನ್ನು ಪ್ರೀತಿಸುತ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಈ ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರಪ್ಪ ಕರ್ತನೆ ಮನಗುಂದಿ ಬಲಗುಂದಿ ಹೋಗಿದ್ದಾರೋ, ಈ ಲೋಕದಲ್ಲಿ ನನಗೆ ಯಾವ ಗಣನೆಗೆ ಬಾರದವರಾಗಿ ನಾನು ಇದ್ದೇನೆ ಎಂಬುದಾಗಿ ತಮ್ಮ ಜೀವಿತದಲ್ಲಿ ನಿರುತ್ಸಾಹದಿಂದ ಇದ್ದಾರೋ, ಅಂತ ನಿನ್ನ ಮಕ್ಕಳಲ್ಲಿ ನೀನು ಉತ್ಸಾಹ ಹಾಕಪ್ಪ. ಈ ದಿನ ಅವರಿಗೆ ಉತ್ಸಾಹದಿಂದ ಕೂಡಿರುವಂಥದ್ದಾಗಿ ಅಪ್ಪ, ಇನ್ನು ಅವರ ಜೀವಿತದಲ್ಲಿ ಎಂದೆಂದಿಗೂ ಅಪ್ಪ ಕರ್ತನೆ ಅವರು ನಿನ್ನನ್ನು ಆತುಕೊಂಡು ಅವರ ಜೀವಿತದಲ್ಲಿ ಸಫಲತೆಗಳು ಜಯವು ಉಂಟಾಗೋ ಹಾಗೆ ಕೃಪೆ ಮಾಡು. ನಿನ್ನ ಜ್ಞಾನದಿಂದ ತುಂಬಿಸಪ್ಪ ಕರ್ತನೆ, ನಿನ್ನ ಉತ್ಸಾಹದಿಂದ ನಿನ್ನ ಉಜ್ಜೀವನದಿಂದ ನಿನ್ನ ಮಕ್ಕಳನ್ನು ತುಂಬಿಸಿ ನಡೆಸು. ಹಾಗೆ ಮಾಡುವ ದೇವರು ನೀವಾಗಿದ್ರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.